ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಿರಿ ಕೈನ ಬಿಡದೆ ತನ್ನ ಬಳಿಗೆ ಎಳೆದುಕೊಳ್ಳುತ್ತಾ, ಮಂಡೋದರಿ, ನಿನ್ ಬಾಯಿ ತೆಗೆಯೋವರೆಗೂ ಈ ಕೈ ಬಿಡಲ್ಲ ಲಂಕಾಧಿಪತಿ ಎಂದ. ಹೇಳ್ತಾ ಹೇಳ್ತಾ ಅವಳ ಅಂಗೈ ಬಿಟ್ಟು ಮೊಣಗೈ, ಮೊಣಕೈ ಬಿಟ್ಟು ತೋಳು ಎನ್ನುತ್ತಾ ಅವನ ಬಳಿಗೆ ಎಳೆದುಕೊಂಡಿದ್ದ ವಿರಾಜ್. ಹಾಗೆ ಎಳೆಯುತ್ತಾ ಅವಳನ್ನ ತನ್ನ ಮೇಲೆ ಎಳೆದುಕೊಂಡು ಕೂರಿಸಿಕೊಂಡು ಬಿಟ್ಟಿದ್ದ. ಇವನ ವಿಚಿತ್ರ ವರ್ತನೆಗೆ ತತ್ತರಿಸಿದಳು ಸಿರಿ. ತಮ್ಮನ ಹೊಸ ಅವತಾರಕ್ಕೆ ವರುಣ್ ಕಣ್ಣು ದೊಡ್ಡದಾಯಿತು, ಇದು ನಿಜಾನ ಎನ್ನುವಂತೆ. ಕೈ ಬಿಡಿಸಿಕೊಳ್ಳಲು ಮತ್ತಷ್ಟು ಪ್ರಯತ್ನಿಸುವಾಗ ಆ ಕೈ ಬಿಟ್ಟು ತನ್ನ ಕಡೆ ನೋಡುವ ಹಾಗೆ ಅವಳ ಸುತ್ತು ಬಳಸಿ, ಮಂಡೋದರಿ, ಸ್ಟ್ರೈಕ್ ನಿಲ್ಲಿಸಿ ನಿನ್ನ ರಿಕ್ವೆಸ್ಟ್ ಏನು ಅಂತ ಹೇಳು, ನಾನು ನಿನ್ನ ಜೊತೆಗೆ ಮಾತಾಡಬೇಕು ಎಂದ. ಲಬ್ಡಬ್ ಎಂದು ಹೃದಯ ಮತ್ತಷ್ಟು ಜೋರಾಗಿ ಬಡ್ಕೊಳ್ತಾ ಇದೆ ಅವಳದು. ಅವನ ಕಣ್ಣೋಟ ನೋಡಿದ್ರೆ ಸಾಕು ಹುಡುಗಿ ದಿಕ್ಕು ತಪ್ಪುತ್ತೆ. ಈಗ ಅವನ ನೋಟದಲ್ಲಿ ಮತ್ತೊಮ್ಮೆ ಬಂದಿಯಾಗುವ ಮುನ್ನ ಅವಳ ತಂದೆ ಹೇಳಿದ ಮಾತು ನೆನಪಾಯ್ತು. ನೀನ್ ತಪ್ಪು ಮಾಡಲ್ಲಮ್ಮ, ಆದ್ರೆ ವಯಸ್ಸು ವಯಸ್ಸು ತಪ್ಪು ಮಾಡಿಸುತ್ತೆ. ಈ ಮಾತು ನೆನೆದವಳೇ ಅವನನ್ನ ಮತ್ತೊಂದು ಕೈಯಲ್ಲಿ ದೂರ ತಳ್ಳಿ ಮೇಲೆದ್ದಳು. ಅವನಿಗೆ ಕೆಟ್ಟ ಕೋಪ ಆವರಿಸಿತು. ಅವ್ರ ಮಧ್ಯೆ ಏನೋ ಆಗಿದೆ ಉಪನ್ಯಾಸಕರೇ, ವರ್ಷ ನೋಡುತ್ತಾ ಹೇಳುವಾಗ, ವಿರಾಜ್ ಈ ರೀತಿ ಯಾವ ಹುಡುಗಿ ಜೊತೆಗಾದ್ರೂ ನಡ್ಕೊಂಡಿದ್ದು ನಾನು ನೋಡೇ ಇರಲಿಲ್ಲ, ಲುಕ್ ಸ್ಟ್ರೇಂಜ್ ಎಂದ. ಏ, ಎಷ್ಟೇ ಸೊಕ್ಕು ನಿಂಗೆ ಎಂದು ಮೇಲೇಳ್ಬೇಕು. ಅಜ್ಜಿ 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 ಎಂದು ಪುಟಾಣಿ ಅಜ್ಜಿ ಕಮಲಾದೇವಿ ಬರೋದು ನೋಡಿ ಕುಣಿಯುತ್ತಾ ಕರೆದದ್ದು ಅವನ ಕಿವಿಗೆ ಬಿದ್ದಿತ್ತು. ಹೀಗಾಗಿ ತೆಪ್ಪಗಾದ. ಪುಟ್ಟ ಲಕ್ಷ್ಮಿ ರೀತಿ ಲಂಗ ಜಾಕೆಟ್ನಲ್ಲಿ ಮುದ್ದು ಮುದ್ದಾಗಿ ಕಾಣುತ್ತಿದ್ದ ಕ್ಯೂಟಿನ ನೋಡಿ, ಬಂಗಾರಿ, ಈ ಮನೆಯ ಪುಟ್ಟ ಲಕ್ಷ್ಮಿ ಕಣೆ ನೀನು ಎಂದು ದೃಷ್ಟಿ ತೆರೆದು, ಈಗ ಹ್ಯಾಪಿನಾ ಎಂದು ಅವಳನ್ನ ಹೊತ್ಕೊಂಡು ಕೇಳಿದ್ರು. ಓ ಎಸ್ ಅಜ್ಜಿ, ನೀವು ನನ್ನ ಸ್ವೀಟ್ ಅಜ್ಜಿ. ನನ್ನ ಫ್ರೆಂಡ್ ಬರಲ್ಲ ಅಂತ ಹೇಳಿದ್ದಕ್ಕೆ ನಂಗೂ ಸ್ಕೂಲ್ ರಜೆ ಹಾಕಿಸ್ಬಿಟ್ರಿ. I love you ಅಜ್ಜಿ ಎಂದು ಅಜ್ಜಿ ಕೆನ್ನೆಗೆ ಮುತ್ತಿಟ್ಟಳು. ಈ ಬಾಲ್ಯ ಬರೀ ಸ್ಕೂಲ್ನಲ್ಲಿ ಕಳೆದ್ರೆ ಏನ್ ಚಂದ, ಮಣ್ಣಿನ ಜೊತೆ ಮಾತಾಡ್ತಾ, ಮರಗಳನ್ನ ಸುತ್ತುತ್ತಾ, ಮೈಕೈ ಗಾಯ ಮಾಡ್ಕೊಳ್ತಾ, ಬಿದ್ದು ಎದ್ದು ಕಲಿತೀವಲ್ಲ, ಅದು ಬಾಲ್ಯ ಎಂದವರು ಅಲ್ಲೇ ಇದ್ದ ಸಿರಿ ಕಡೆ ನೋಡಿ, ನಿನ್ನ ಟೀಚರ್ ಆಲ್ಕೋವಾ ಬಂದೋರೆ ಎನ್ನುತ್ತಾ ಅವಳ ಬಳಿ ಬಂದು, ಆಲ್ಕೋವಾ ಯಾವಾಗ ಬಂದೆ, ಯಾಕಮ್ಮ ಹದಗೆಟ್ಟಿರೋ ಕೋವಾ ಥರ ಸಪ್ಪಗಿದ್ಯಾ ಎಂದು ನೇರವಾಗಿ ಕೇಳಿದ್ರು. ಹಾಗೇನಿಲ್ಲ ಅಜ್ಜಿ, ಸ್ವಲ್ಪ ತಲೆನೋವು ಅಷ್ಟೆ, ಸಂಗೀತ ಹೇಳ್ಕೊಡ್ತಾ ಸರಿ ಹೋಗುತ್ತೆ ಎಂದು ಸಣ್ಣಗೆ ನಕ್ಕಳು ಸಿರಿ. ಗ್ರಾನಿ, ಇವ್ರನ್ನ ನೋಡ್ತಿದ್ರೆ ಇದು ತಲೆನೋವು ಅನ್ನಿಸ್ತಿಲ್ಲ, ವಿಚಾರ ಬೇರೆನೇ ಇದೆ ಅನ್ಸುತ್ತೆ, ಯಾರತ್ರನೂ ಸ್ಟ್ರೈಕ್ ಮಾಡ್ತಾ ಜಗಳ ಮಾಡ್ಕೊಂಡ ಹಾಗೆ ಎಂದು ವಿರಾಜ್ ಕೂಡ ಮಧ್ಯ ತೂರಿದ.
ನಾನೊಬ್ಳು ನೋಡು, ಪೇಷಂಟ್ ಬಗ್ಗೆ ಪೇಷಂಟ್ಗಿಂತ ಡಾಕ್ಟರ್ಗೆ ಹೆಚ್ಚು ಗೊತ್ತಿರುತ್ತೆ ಅನ್ನೋದೇ ಮರ್ತ್ಬಿಟ್ಟಿದ್ದೆ ಎಂದು ಹಾಸ್ಯ ಮಾಡಿ ಅವನಿಗೆ ಅವಳ ಬಗ್ಗೆ ಹೆಚ್ಚು ಗೊತ್ತಿರುತ್ತೆ ಎನ್ನುವಂತೆ ಹೇಳಿದ್ರು. ಅದೇನಿಲ್ಲ ಗ್ರಾನಿ ಎನ್ನುವ ಹೊತ್ತಿಗೆ ವರುಣ್ ವರ್ಷ ಬಂದವರು, ಹೌದು ಅಜ್ಜಿ, ಡಾಕ್ಟರ್ ಹತ್ರ ಪೇಷಂಟ್ನ ಇಡೀ ಬಯೋ ಇರುತ್ತಲ್ವಾ ಎಂದು ವಿರಾಜ್ ಕಡೆ ನೋಡಲು, ಏನ್ ಬಯೋ ಬಯೋಗಿಯೋ ಏನಿಲ್ಲ, ಮಂಡೋದ್ರಿ ಇವತ್ತು ಸಪ್ಪಗಿದ್ದಿದ್ ನೋಡಿ ಜಸ್ಟ್ ಹೇಳ್ದೆ ಅಷ್ಟೆ ಎಂದು ಉತ್ತರಿಸಿ ಆತ ಅವಳನ್ನು ಮಂಡೋದರಿ ಅಂತ ಕರೆಯುವುದು ಇಡೀ ಮನೆಯವರಿಗೆ ಗೊತ್ತು ಮಾಡಿಬಿಟ್ಟಿದ್ದ. ಮಂಡೋದ್ರಿನಾ ಎಂದು ವರ್ಷ ಬಾಯಿ ತೆರೆದಳು. ಮಂಡೋದ್ರಿನೇ ಎಂದು ವರುಣ್ ಉತ್ತರಿಸಿದ. ಮಂಡೋದ್ರಿ ಇವಳಾದ್ರೆ ಲಂಕಾಧಿಪತಿ ಯಾರು ಡಾಕ್ಟ್ರೇ ಎಂದು ಅಜ್ಜಿ ಪ್ರಶ್ನೆ ಮಾಡಿದಾಗ, ಇನ್ಯಾರು ಚಿಕ್ಕು ಎಂದು ಉತ್ತರಿಸಿದ್ದಳು ಕ್ಯೂಟಿ. ಅವಳಿಗೇನು ಅರ್ಥವಾಗುತ್ತೋ? ನಿಂಗೆ ಹೇಗೆ ಗೊತ್ತು ಲಂಕಾಧಿಪತಿ ಬಗ್ಗೆ ಎಂದು ವರ್ಷ ಕೇಳುವಾಗ, ಮಂಡೋದ್ರಿ ನೀನ್ ಬಾಯಿ ತೆಗೆಯೋವರೆಗೂ ಈ ಕೈ ಬಿಡಲ್ಲ ಈ ಲಂಕಾಧಿಪತಿ ಅಂತ ಚಿಕ್ಕು ಈಗಷ್ಟೇ ಹೇಳಿದ್ ಕೇಳಿಸ್ಕೊಂಡೆ ಮಮ್ಮಿ ಎಂದು ಕ್ಯೂಟಿ ಹೇಳುವಾಗ ಸಿರಿಗೆ ಮುಜುಗರವಾಯ್ತು. ಅಯ್ಯೋ, ಈ ಪಿಲ್ಲ ಪಿಶಾಚಿ ಸ್ಕೂಬಿ ಜೊತೆ ಆಟ ಆಡ್ತಾ ಕಿವಿ ಪೂರ್ತಿ ಈ ಕಡೆನೆ ಕೊಟ್ಟಿಲ್ಲ ತನ್ನಲ್ಲೇ ಹೇಳ್ಕೊಂಡ ವಿರಾಜ್. ಎಲ್ಲರೂ ವಿರಾಜ್ ಮುಖ ನೋಡುವಾಗ ಕಿವಿಗೆ ಬ್ಲೂಟೂತ್ ಹಾಕೊಂಡು ಕಿವಿ ಡಮರ್ ಆಗಿರ್ಬೇಕು ಅವಳಿಗೆ, ಬಾಯಿಗೆ ಬಂದಿದ್ದು ಹೇಳ್ತಿದೆ, ಅದನ್ನ ನಂಬಿ ನೀವೇನು ಹಾಗೆ ನೋಡೋದು ಎಂದು ದಬಾಯಿಸಿದ್ದ ವಿರಾಜ್. ಎಲ್ಲರೂ ಓ ಎಂದು ರಾಗ ತೆಗೆದಿದ್ರು. ಸಿರಿಗೆ ಯಾಕೋ ಅಲ್ಲಿ ಇನ್ನೂ ಸ್ವಲ್ಪ ಹೊತ್ತು ನಿಂತಿರೋದು ಸರಿ ಇರಲ್ಲ ಅನಿಸಿತು. ವರ್ಷ ಅಕ್ಕ, ನನಗೆ ಲೇಟ್ ಆಗ್ತಿದೆ ಎಂದು ಆ ಮಾತುಗಳಿಗೆ ಕಡಿವಾಣ ಹಾಕ್ಬಿಟ್ಟಿದ್ಲು. ಅವಳ ಮನಸ್ಸು ಸರಿ ಇಲ್ಲ ಎಂದರಿತಿದ್ದ ವರ್ಷ, ಕ್ಯೂಟಿ ಅಕ್ಕನ ಜೊತೆಗೆ ಹೋಗು, ಹಿಂಸೆ ಮಾಡಬೇಡ, ಆರಾಮಾಗಿ ಕಲಿ ಎಂದಳು. ಓಕೆ ಮಮ್ಮಿ ಎಂದು ಹೋಗ್ತಾ, ಸ್ಕೂಬಿ ನೀನ್ ನಾನು ಬರೋ ತನಕ ಚಿಕ್ಕು ಹತ್ರ ಹೋಗ್ಬೇಡ, ಲಂಕಾಧಿಪತಿ ಅಲ್ವಾ, ನಿನ್ನ ತಿಂದ್ಬಿಟ್ರೆ ಕಷ್ಟ ಎಂದು ಅವಳ ಚಿಕ್ಕುನ ರೇಗಿಸಿ ಹೋಗಿತ್ತು ಪುಟಾಣಿ. ನಂಗೇನೆ ಬಂದಿದೆ ರೋಗ ಇದನ್ ತಿನ್ನೋಕೆ, ಹಸುವಾಯ್ತು ಅಂತ ನೀನೇ ಮುಗ್ಬಿಟ್ಯಾ, ಹುಷಾರು ಎಂದು ಸಿರಿ ಹತ್ತಿರ ಮಾತಾಡುವುದರ ಬಗ್ಗೆ ಆಲೋಚಿಸೋಕೆ ಶುರು ಮಾಡಿದ. ಹಸಿರು ಉದ್ಯಾನವನದ ರೀತಿ ಇದ್ದ ಸಿಂಹಾದ್ರಿಯ ಮನೆಯ ಗಾರ್ಡನ್ನಲ್ಲಿ ಕೂತು ಪುಟಾಣಿಗೆ ಸಂಗೀತದ ಅಭ್ಯಾಸ ಮಾಡಿಸ್ತಿದ್ಲು ಸಿರಿ. ಪುಟಾಣಿ ಕೂಡ ತುಂಬ ಮುದ್ದಾಗಿ ಹೇಳ್ಕೊಟ್ಟಿದ್ದನ್ನ ಶ್ರದ್ಧೆ ಭಕ್ತಿಯಿಂದ ಕಲಿತಿದ್ಲು. ಸ್ವರಗಳ ಪರಿಚಯ ಮಾಡಿಸಿ, ಇದನ್ನ ಅಭ್ಯಾಸ ಮಾಡು ಪುಟ್ಟಿ, ಆಮೇಲೆ ನಾನು ನಿಂಗೆ ಸ್ವರ ಬದಲಿಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಎಂದಾಗ, ಓಕೆ ಅಕ್ಕು ಎಂದವಳು ಸಾ ರಿ ಗ ಮ ಪ ಎನ್ನುತ್ತ ಸ್ವರಗಳನ್ನು ಅಭ್ಯಾಸ ಮಾಡ್ತಿದ್ಲು. ಅಲ್ಲಿಗೂ ಬಂದ್ಬಿಟ್ಟಿದ್ದ ವಿರಾಜ್. ಅವನಿಗೆ ನಿನ್ನೆ ಏನಾಯ್ತು ಎಂದು ತಿಳಿಯೋ ಕುತೂಹಲದ ಜೊತೆಗೆ ಅವಳ ಮೌನ ಸಹಿಸೋಕಾಗ್ತಿಲ್ಲ. ಅದಕ್ಕೆ ಅವಳ ಆಸುಪಾಸಲ್ಲೇ ಓಡಾಡ್ತಾ ವಿಚಾರ ಮಾಡುವ ಹುಚ್ಚು ಹೆಚ್ಚಿಸ್ಕೊಂಡಿದ್ದ. ಮಂಡೋದ್ರಿ, ನಾನಿನ್ನ ಹತ್ರ ಮಾತಾಡಬೇಕು ಎಂದ. ಅದೇ ಸಮಯಕ್ಕೆ ಪುಟಾಣಿ ಸಾ ರಿ ಗಾ ಎಂದು ಅಭ್ಯಾಸ ಮಾಡ್ತಾ ಇತ್ತು. ಇವನಿಗೋ ಅವ್ನು ಮಾತಾಡಬೇಕು ಎಂದ ಮೇಲೂ ಸಿರಿ ಕಡೆಯಿಂದ ಪ್ರತಿಕ್ರಿಯೆ ಬಾರದು ಮತ್ತೊಮ್ಮೆ ಕೋಪ ತರಿಸಿತ್ತು. ಮಂಡೋದರಿ, ನಾನು ನಿನ್ನ ಹತ್ರ ಮಾತಾಡಬೇಕು ರೈಟ್ ನಾವು ಎಂದ ಗಡುಸು ಧ್ವನಿಯಲ್ಲಿ. ಆದರೂ ಆಕೆ ಮಾತಾಡದೆ ಪುಟಾಣಿಯತ್ಲೇ ನೋಡ್ತಿದ್ಲು. ಕ್ಯೂಟಿ ಕೂಡ ಶ್ರದ್ಧೆಯಿಂದ ಅದೇ ಸ್ವರಗಳನ್ನ ತನ್ನ ಜೇನು ಕಂಠದಲ್ಲಿ ಅಭ್ಯಾಸ ಮಾಡುತ್ತಲೇ ಇದ್ಲು. ಅವನಿಗೀಗ ಕೋಪ ತಾರಕಕ್ಕೇರಿತು. ಸಿರಿ ಮೇಲೆ ಕೋಪ ತೀರಿಸಿಕೊಳ್ಳಲಾಗದೆ ಏ ಎಂದು ಮಗುವಿನತ್ತ ನೋಡಿ ಆವಾಜ್ ಹಾಕಿದ. ಬೆಚ್ಚು ಬಿದ್ದಳು ಕ್ಯೂಟಿ ಅಭ್ಯಾಸ ನಿಲ್ಲಿಸಿ. ನಾನು ಮಾತಾಡ್ತಿದ್ದೀನಿ ತಾನೆ, ಏನೇ ಸೆಂಟ್ರಲ್ ಕತ್ತೆರಾಗ ನಿಂದು, ತೆಗೆದ್ ಬಿಟ್ಟು ಅಂದ್ರೆ ಊದಿರೋ ಕೆನ್ನೆ ಹಪ್ಪಳ ಆಗ್ಬಿಡ್ಬೇಕು. ನಿಜವಾಗ್ಲೂ ಲಂಕಾಧಿಪತಿ ಆದ್ರೆ ಹೇಗಿರುತ್ತೆ ಅಂತ ಡೆಮೋ ಕೊಡ್ಲಾ? ತೆಗೆದ್ಬಿಡ್ತಾಳೆ ಕತ್ತೆ ರಾಗನ, 2 ನಿಮಿಷ ತಪ್ಪುಗಿರು ಎಂದ. ಕೆಳ ತುಟಿ ಮರಚಿ ಅಕ್ಕು ಎಂದಳು ಮೆತ್ತಗೆ. ಸಿರಿ ಮಾತಾಡಲ್ಲ ಅಂತ ಗೊತ್ತಿತ್ತಲ್ವಾ, ಈಗ್ಲಾದ್ರೂ ಮಾತಾಡ್ತಾಳೆ ಎಂದು ಟೆಸ್ಟ್ ಮಾಡಲು, ಏನೇ ಅಕ್ಕು, ಅವಳಿಗೆ ಎರಡು ಕೊಂಬಿದ್ಯಾ? ಇಲ್ಲಿ ತನಕ ಹೇಳ್ಕೊಟ್ಟಿರೋದು ಕಲ್ಕೋ ನಿನ್ ಮೂತಿಗೆ ಸಾಕು. ಹೋಗಿ ನಿನ್ ರೂಮಲ್ಲಿ ಮೋಡ್ ಕಿತ್ತೋಗೋ ಹಾಗೆ ಕಿರ್ಚ್ಕೊ ಹೋಗೋ, ನಾನು ನಿನ್ನ ಅಕ್ಕು ಜೊತೆ ಮಾತಾಡ್ಬೇಕು ಎಂದ. ಇನ್ನೂ ಹಾಗೆ ಕೂತಿದ್ಲು. ಇನ್ನೂ ಏನ್ ಕಿಸಿತಿದ್ಯಾ ಪಿಲ್ಲ ಪಿಶಾಚಿ, ಹೋಗಿ ಅದೇನ್ ದಬ್ಬಾಕ್ಬೇಕು ರೂಮಲ್ಲಿ ದಬ್ಬಾಕೋ ಹೋಗೋ ಎಂದ. ಅಕ್ಕು ಹೋಗ್ಲಾ ಎಂದು ಸಿರಿ ಕಡೆ ಕೇಳಿತ್ತು ಮಗು. ಅವಳು ಒಮ್ಮೆ ವಿರಾಜ್ ಕಡೆಗೆ ಮತ್ತೊಮ್ಮೆ ಪಾಪು ಕಡೆ ನೋಡಿ, ಈಗ ನಿನ್ನ ಕ್ಲಾಸ್ ಟೈಮ್, ನೀನೆಲ್ಲಿಗೂ ಹೋಗೋ ಹಾಗಿಲ್ಲ, ಮಧ್ಯದಲ್ಲಿ ಬಂದು ಡಿಸ್ಟರ್ಬ್ ಮಾಡೋರ ಬಗ್ಗೆ ಆಮೇಲೆ ಅಜ್ಜಿ ಹತ್ರ ಕಂಪ್ಲೇಂಟ್ ಮಾಡೋಣ ಎಂದಳು. ಅವನಿಗೆ ಕೆಟ್ಟ ಕೋಪ ಬಂದಿತ್ತು. ಏನು ಗ್ರಾನಿ ಹತ್ರ ಕಂಪ್ಲೇಂಟ್ ಕೊಡ್ತೀಯಾ? ಏನೇ ಬೆದರಿಸ್ತಿದ್ಯಾ? ಯುವರಾಜ್ ನಿನ್ನ ಹತ್ರ ಮಾತಾಡಬೇಕು ಅಂದಿದ್ದು ಕಿವಿಗೆ ಬೀಳ್ಲಿಲ್ವಾ? ಏನು ಓವರ್ ಸ್ಕೋಪ್ ಕೊಡ್ತಿದ್ಯಾ? ನಿಂಗೆ ಗೊತ್ತಿದೆ ವಿರಾಜ್ ತಲೆ ಕೆಟ್ಟರೆ ಏನು ಮಾಡ್ತಾನೆ ಅಂತ ಎಂದ. ಆದರೂ ಅವಳು ಲೆಕ್ಕಿಸದೆ, ಕ್ಯೂಟಿ ನಾವೀಗ ಉಲ್ಟಾ ಸ್ವರ ಅಭ್ಯಾಸ ಮಾಡೋಣ ಎನ್ನುತ್ತಾ ಸಾ ನೀ ಧ ಪ ಎಂದು ಹೇಳಿಕೊಡಲಾರಂಭಿಸಿದಳು. ಯಾಕೋ ಅವನಿಗೆ ಅವಳನ್ನ ಮತ್ತಷ್ಟು ಅಲ್ಲಿ ಪ್ರಶ್ನಿಸೋದು ಪ್ರಯೋಜನವಿಲ್ಲ ಎನಿಸಿ, ಹರಿ let's go, ಊರಿಗೊಬ್ಳೆ ಪದ್ಮಾವತಿ ಅನ್ನೋ ಸ್ಟೈಲ್ ತೋರಿಸ್ತಾಳೆ, ಆಫೀಸಿಗೆ ಬರಲಿ ಇದೆ ಅವಳಿಗೆ ಎಂದು ಅಲ್ಲಿಂದ ಹೊರಟ. ಅವನ ಕಿರುಚಾಟ ಕೂಗಾಟಕ್ಕೆ ಮಗು ಕಳ್ಳ ಬೆಕ್ಕಿನ ಹಾಗೆ ನೋಡಿ, ಅಕ್ಕು ನೀವು ಚಿಕ್ಕು ಹತ್ರ ಟೂ ಬಿಟ್ಟಿದ್ದೀರಾ ಎಂದು ಕೇಳಿಯೇ ಬಿಟ್ಟಿತ್ತು. ಸೇ ಹಾಕಿದ್ರೆ ತಾನೇ ಮತ್ತು ಟೂ ಬಿಡೋಕೆ, ನೀನು ಪ್ರಾಕ್ಟೀಸ್ ಮಾಡು, ಗಮನ ಇಲ್ಲಿರ್ಲಿ ಎಂದಳು. ಅವತ್ತಿನ ಅಭ್ಯಾಸ ಮುಗ್ದಿತ್ತು. ಆರಾಧ್ಯ ಕಲಿತಿದ್ದಾಳ ಸಿರಿ ಎಂದು ಕೇಳಿದಳು ವರ್ಷ. ಹೌದು ಅಕ್ಕ ಕಲಿತಾಳೆ ಎಂದಳು. ನೀನು ಅಷ್ಟು ಮುದ್ದಾಗಿ ಹೇಳ್ಕೊಟ್ರೆ ಯಾಕೆ ಕಲಿಯಲ್ಲ ಹೇಳು, ಅದಕ್ಕೆ ನೀನು ಪರ್ಫೆಕ್ಟ್ ಚಾಯ್ಸ್ ಅಂತ ಸೆಲೆಕ್ಟ್ ಮಾಡಿದ್ದು ಎಂದಳು. ಹೌದು ಮಮ್ಮಿ, ಅಕ್ಕು ಟೂ ಸ್ವೀಟ್ ಎಂದು ಪುಟಾಣಿ ಕೂಡ ತಾಳ ಹಾಕಿತ್ತು. ಮನ್ಸಲ್ಲೇ ತಾನು ಯಾವಾಗ ಬೇಕಾದರೂ ಕೆಲಸ ಬಿಡಬಹುದು, ಬೇರೆ ಟೀಚರ್ನ ಹುಡುಕಿ ಅಂತ ಹೇಳೋದು ಹೇಗೆ ಅಂತ ಆಲೋಚಿಸುತ್ತಿದ್ಲು ಸಿರಿ. ಆಗ ದೇವಸ್ಥಾನಕ್ಕೆ ಹೋಗಿ ರಾಯರಿಗೆ ಪೂಜೆ ಮಾಡಿಸಿ ಪ್ರಸಾದ ತಂದಿದ್ರು ಅಜ್ಜಿ ಕಮಲಾದೇವಿ.
ಅಬ್ಬಾ, ಅದೆಷ್ಟು ಬಿಸಿಲು! ಸೂರ್ಯನಿಗೆ ಭೂಮಿ ಮೇಲೆ ಕರುಣೆನೇ ಇಲ್ಲಪ್ಪ. ಹೆಂಡತಿ ಮೇಲಿನ ಕೋಪನೆಲ್ಲ ನಮ್ಮಂಥ ಬಡ ಜೀವಿಗಳ ಮೇಲೆ ತೋರಿಸ್ತಾನೆ ಎನ್ನುತ್ತಾ ಮನೆಯೊಳಗೆ ಬಂದವರು ಪುಟ್ಟ ಆರಾಧ್ಯನ ನೋಡಿ, ಬಂಗಾರಿ ಪ್ರಸಾದ ತಗೋ ಎನ್ನುತ್ತಾ ಅವಳ ಹಣೆಗೆ ಕುಂಕುಮ ಬಿಟ್ಟು ಬಾಯಿಗೆ ಪ್ರಸಾದ ಹಾಕಿದ್ರು. ಅಜ್ಜಿ, ನಾನು ಇವತ್ತು ಸ್ವರಗಳು ಅಂದ್ರೆ ಏನು ಅಂತ ತಿಳ್ಕೊಂಡೆ, ಹೇಳ ಎಂದು ಅಲ್ಲೂ ಅವಳ ಸ್ವರಗಳ ರಾಗ ತೆರೆದ್ಲು. ಅದನ್ನ ಕೇಳಿದವರಿಗೆ ಖುಷಿಯೋ ಖುಷಿ. ಅಬ್ಬಾ, ನಮ್ ಬಂಗಾರು ಎಷ್ಟು ಚಂದ ರಾಗ ಆಡುತ್ತೆ, ನಂದೇ ದೃಷ್ಟಿ ಬೀಳುತ್ತೆ ಎಂದು ದೃಷ್ಟಿ ತೆರೆದ್ರು. ಹಾಗೆ ವರ್ಷ ಮತ್ತೆ ಸಿರಿಗೂ ಹಣೆಗೆ ಕುಂಕುಮ ಬಿಟ್ಟು ಪ್ರಸಾದ ತಿನ್ನಿಸಿದ್ರು. ಯಾಕೋ ಸಿರಿ ಮುಖ ಮಂಕಾಗಿ ಕಂಡಾಗ ಹುಷಾರಾದ ಅಲ್ಕೋವಾ ಕಾಳಜಿಯಿಂದ ಕೇಳಿದ್ರು. ಹ್ಞೂ ಅಜ್ಜಿ, ನಾನು ಹೊರಟೆ ಎಂದು ಹೋಗ್ಬೇಕು. ಅಲ್ಲಿಗೆ ಬರುವ ವಿರಾಜ್, ಸಿರಿ ನಾನಿನ್ನ ಡ್ರಾಪ್ ಮಾಡ್ತೀನಿ ಎಂದು ತಡೆದಿದ್ದ. ಅಜ್ಜಿ ವರ್ಷಗೆ ಅವನನ್ನ ನೋಡಿ ಏನೋ ಕುಚ್ಕುಚ್ಚಿದೆ ಅನ್ನೋದು ಮಾತುಗಳಲ್ಲಿ ನಡೆದುಕೊಳ್ಳುವ ರೀತಿಯಲ್ಲೇ ಗೊತ್ತಾಗಿತ್ತು. ಅಜ್ಜಿ, ನನಗೆ ತಡವಾಗಲ್ಲ, ನಾನು ಆರಾಮಾಗಿ ನಡ್ಕೊಂಡು ಹೋಗ್ತೀನಿ ಎಂದು ಮತ್ತೆ ಹೊರಡಬೇಕು. ಯಾಕೋ ಅಜ್ಜಿಗೆ ಇಲ್ಲೇನೋ ಸಮಸ್ಯೆ ಅನಿಸಿತು. ನಿಂತ್ಕೊಳ್ಳೆ ಹುಡುಗಿ, ರಾಜ ಡ್ರಾಪ್ ಮಾಡ್ತಾನೆ, ನೀನು ಡ್ರಾಪ್ ತಗೋ. ಹೇಗಿದ್ರು ಆಫೀಸಿಗೆ ಅಲ್ವಾ ಹೋಗೋದು, ಹಿಂಗೂ ತಡವಾಗಲ್ಲ. ವರ್ಷ ಹೇಳಿದ್ಲು ನೀವಿಬ್ರು ಒಂದೇ ಆಫೀಸ್ ಅಂತ. ಮತ್ತೇನು ಈ ಬಿಂಕ ಸೇರೋ ದಡ ಒಂದೇ ಆದಾಗ ದೋಣಿ ಯಾರ್ದಾದ್ರೇನು ಎಂದರು. ಹಾಗಲ್ಲ ಅಜ್ಜಿ ಎಂದು ಆಕೆ ಮುಂದೇನೋ ಹೇಳೋ ಹೊತ್ತಿಗೆ, ಸರಿ, ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಗ್ಗೆ ಮಾತಾಡಬೇಕು, ಮೀಟಿಂಗ್ ರೂಮಿಗೆ ಬಾ, ಆಮೇಲೆ ಹೋಗೋಣ ಎಂದು ಹೋದ. ಯಾಕೋ ಅವಳಿಗೆ ದಿಕ್ಕು ತೋಚದ ಸ್ಥಿತಿ ಎನಿಸಿತು. ಇವರು ಇವ್ರನ್ನ ಏನು ಅನ್ಕೊಂಡಿದ್ದಾರೆ, ನಾನಿಲ್ಲಿ ಅವರನ್ನ ಮದುವೆ ಆಗೋ ಸ್ಥಿತಿಯಲ್ಲಿಲ್ಲ ಅಂತ ಅವ್ರಿಗೇನು ಅರ್ಥ ಆಗ್ಲಿಲ್ವಾ? ಇವತ್ತು ಇವರನ್ನ ಮಾತಾಡ್ಸ್ಕೊಂಡೇ ಹೋಗ್ಬೇಕು ಎಂದು ಏಕ್ದಮ್ ಧೈರ್ಯ ಮಾಡಿ ಸಿಂಹಾದ್ರಿ ಆಫೀಸ್ಗೆ ಬಂದ್ಬಿಟ್ಟಿದ್ದ ಸಿರಿನ ಹುಡ್ಕೊಂಡು ಧನುಷ್. ಆದರೆ ಸಿರಿ ಇದ್ರೆ ತಾನೇ ಅಲ್ಲಿ. ಹಲೋ, ಐಸಿರಿ ರಮಣಕಾಂತ್ ಅಂತ ಅವರನ್ನ ಮೀಟ್ ಮಾಡಬೇಕಿತ್ತು ಎಂದು ಹೆಲ್ಪ್ ಡೆಸ್ಕ್ ಬಳಿ ಕೇಳಿದ. ಅವರು ಅವಳಿನ್ನೂ ಲಾಗಿನ್ ಆಗಿಲ್ಲ ಎಂದು ಗಮನಿಸಿ, ಸರ್ ಅವರಿನ್ನೂ ಬಂದಿಲ್ಲ, ಪ್ಲೀಸ್ ಸ್ವಲ್ಪ ಹೊತ್ತು ಕಾಯಿರಿ ಎಂದರು. ಸರಿ ಎನ್ನುತ್ತಾ ಕಾಯುತ್ತಾ ಕೂತನು. ಕ್ಯಾಂಡಿ ಈಗಾಗಲೇ ಊರಿಗೆ ಬಂದಿದ್ದಾಳಲ್ವಾ, ಅವಳನ್ನ ಮೀಟ್ ಮಾಡೋಕೆ ನಾನು ಅವಳ ಮನೆಗೆ ಹೋಗೋಣ ಅಂದರೆ ಅವಳಿಗೆ ಯಾವ ಫ್ಲ್ಯಾಟಲ್ಲಿದ್ದಾಳೆ ಅಂತಲೇ ಗೊತ್ತಿಲ್ವಲ್ಲ. ಅವ್ರ ಡ್ಯಾಡಿ ಮಮ್ಮಿ ಬಳಿ ಕೇಳೋಣ ಅಂದರೆ ಅವ್ರು ಇನ್ನೂ ಸ್ವೀಡನ್ನಲ್ಲಿ ಸೆಟಲ್ ಆಗಿದ್ದಾರೆ ಅಂತ ಗೊತ್ತಾಯಿತು. ಏನು ಮಾಡಲಿ ತನ್ನಲ್ಲೇ ಮಾತಾಡ್ಕೊಳ್ತಿದ್ದಾನೆ. ಅಷ್ಟರಲ್ಲಿ ಮಧು ಮೇಡಮ್, ಮಧು ಮೇಡಮ್ ಎಂದು ಓಡೋಡಿ ಬರ್ತಿದ್ಲು ನಿಮ್ಮಿ. ಮಧು ತನ್ನ ಕೆಲಸ ಬಿಟ್ಟು ಬಂದು, ಏನ್ ನಿಮ್ಮಿ, ಆ ಮಿಡ್ಲ್ ಕ್ಲಾಸ್ ಇವತ್ತೊಂದು Serial ಬಂದೋಳಾ ಎಂದು ಕೇಳುತ್ತಾ ಕೆಲಸ ಮಾಡ್ತಿದ್ಲು Madhu. No, beauty queen is on the way ಎಂದು ಶಾಕಿಂಗ್ ನ್ಯೂಸ್ ಕೊಟ್ಟಳು. ಅದನ್ನ ಕೇಳಿದ ಮಧು ಹಾಗೆ ಎದ್ದು ನಿಂತು, ವಾಟ್, Glow and grow modelling industries head ಬರ್ತಿದ್ದಾಳ ಎಂದು ಬಾಯ್ಬಿಟ್ಟು ಕೇಳಿದ್ಲು. ಎಸ್, ಅವಳೇ. ಇಷ್ಟು ದಿವಸ ಔಟ್ ಆಫ್ ಸ್ಟೇಷನ್ ಇದ್ದವಳು ಈಗ ಮತ್ತೆ ರೀ ಎಂಟ್ರಿ ಕೊಡ್ತಿದ್ದಾಳೆ ಎಂದಿದ್ಲು. ಆ ಮಿಡ್ಲ್ ಕ್ಲಾಸ್ ಜೊತೆಗೆ ಈ ಹೈ ಕ್ಲಾಸ್ ಬೇರೆನಾ ಎಂದ್ಕೊಂಡು ನೋಡಲು ಓಡಿ ಬಂದ್ಲು. ಅವಳು ಓಡಿ ಬರೋದು ನೋಡಿ ಇಡೀ ಸ್ಟಾಫ್ ಗುಸ್ಗುಸು ಶುರು ಮಾಡಿತ್ತು. Grow and glow beauty queen Simhadri ಆಫೀಸಿಗೆ ಯಾಕೆ ಬರ್ತಾರೆ, ಬಂದ್ರು ಅಂದ್ರೆ ಏನೋ ಡೀಲ್ ಖಂಡಿತ ತಂದಿರ್ತಾರೆ ಎಂದು ಏನೇನೋ ಹೇಳ್ತಿದ್ದಾರೆ. ಗ್ರೋ ಅಂಡ್ ಗ್ಲೋ ಎಂದು ಧನುಷ್ ಕಿವಿಗೆ ಬಿದ್ದಾಗ ಎದೆಯಲ್ಲಿ ಸಣ್ಣ ತಲ್ಲಣ ಶುರುವಾಯಿತು. ಬರ್ತಿರೋದು ಯಾರಪ್ಪ ಎನ್ನುವಂತೆ ನೋಡುತ್ತಾ ನಿಂತವನ ಕಣ್ಣುಗಳು ಅಲ್ಲಿ ಬರ್ತಿದ್ದವರನ್ನ ನೋಡಿ ಅಚ್ಚರಿಯಾಗಿತ್ತು. ಆಕೆ ಇನ್ನೂ ರೂಮಿನತ್ತ ಬಂದು ಒಳಗೆ ಹೋಗೋದೋ ಬೇಡವೋ ಎಂದಾಲೋಚಿಸುವಾಗಲೇ ಅವಳ ಕೈ ಹಿಡಿದು ಎಳೆದುಕೊಂಡವನು ಬಾಗಿಲಾಕಿ ಅದೇ ಬಾಗಿಲಿಗೆ ಅವಳನ್ನ ಒರಗಿಸಿ ತನ್ನ ಕೈಗಳನ್ನ ಅವಳ ಎರಡೂ ಬದಿಯಲ್ಲಿ ಅಡ್ಡವಾಗಿರಿಸಿ ಬಂಧಿಸಿದ. ಅವನನ್ನ ನೇರವಾಗಿ ನೋಡದೆ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡಿದ್ದಳು. ನೋಡು ಸಿರಿ, ನಿನ್ನೆ ರಾತ್ರಿ ಏನಾಯ್ತು ಅಂತ ನನಗೆ ಕ್ಲಾರಿಟಿ ಸಿಗ್ತಿಲ್ಲ. ಆದರೆ ಏನೋ ಆಗಿದೆ ಅಂತ ಮಾತ್ರ ಗೊತ್ತಾಗ್ತಿದೆ. ಅದರಿಂದ ನಿನಗೆ ಏನಾದರೂ ಸಮಸ್ಯೆ ಆಯ್ತಾ? ಆಗಿದ್ರೆ ನನ್ನ ಹತ್ರ ನೇರವಾಗಿ ಹೇಳು. ನನ್ನಿಂದಾದ ಸಮಸ್ಯೆಗೆ ನಾನೇ ಪರಿಹಾರ ಕೊಡ್ತೀನಿ. ಅದ್ಬಿಟ್ಟು ನೀನು ನನ್ನ ನೋಡಿ ನೋಡಿದ ಹಾಗೆ ಮಾತಾಡೋದ ಹಾಗೆ ಅವಾಯ್ಡ್ ಮಾಡೋ ಓವರ್ ಆ್ಯಕ್ಟಿಂಗ್ ತೋರಿಸ್ಬೇಡ. ನೀನು ಮಾತಾಡಿಲ್ಲ ಅಂತ ನೀನು ಹಿಂದೆ ಸುತ್ತೋಕೆ ನಾನೇನು ನಿನ್ನ ಮಿಡಲ್ ಕ್ಲಾಸ್ ಲವರ್ ಅಲ್ಲ. ಟೈಮ್ ವೇಸ್ಟ್ ಮಾಡದೆ ಅದೇನು ಅಂತ ಬೊಗಳು. ಕಾದು ನನ್ನ ಕಾಸ್ಟ್ಲಿ ಟೈಮನ್ನು ನಿನ್ಗಾಗಿ ವೇಸ್ಟ್ ಮಾಡ್ಕೊಳ್ಳೋ ಪಾಗಲ್ ನಾನಲ್ಲ. ನೆನ್ನೆ ಎಂದು ಮುಂದೇನು ಹೇಳಬೇಕಿದ್ದವನ ಮಾತು ಅವಳ ಕಣ್ಣುಗಳಿಂದ ಹೊರಬಂದಿದ್ದ ಕಣ್ಣೀರು ನೋಡಿಯೇ ನಿಂತು ಬಿಟ್ಟಿತ್ತು. ಅವಳ ಮುದುಡಿದ ನೋಟ ನೋಡುತ್ತಾ ಮೃದುವಾಗಿ, ಏನಾಯ್ತು ಸಿರಿ? ನನ್ನಿಂದ ಏನಾದರೂ ತಪ್ಪಾಯ್ತಾ? ನಾನೇನಾದರೂ ಲಿಮಿಟ್ ಕ್ರಾಸ್ ಮಾಡಿ ತೊಂದರೆ ಮಾಡಿದ್ನಾ? ಅವ್ರ ನಮ್ಮ ಮಧ್ಯೆ ಏನಾದರೂ ಆಗಬಾರ್ದಾಯ್ತಾ? ಏನಿದ್ರೂ ನನ್ನ ಹತ್ರ ಓಪನ್ ಆಗಿ ಹೇಳು. ನೀನು ಏನು ಹೇಳಿದ್ರು ಅದಕ್ಕೆ ಸೊಲ್ಯೂಷನ್ ನಾನು ಕೊಡ್ತೀನಿ ಎಂದ. ಇಷ್ಟು ದಿವಸಗಳಲ್ಲಿ ಆತ ಇಷ್ಟು ಮೃದುವಾಗಿ ಅವಳನ್ನು ಏನೊಂದು ಕೇಳಿದ್ದೇ ಇಲ್ಲ. ಪ್ರಾಬ್ಲಮ್ಮೇ ನೀವಾಗಿರುವಾಗ ಸೊಲ್ಯೂಷನ್ ಹೇಗೆ ಕೊಡ್ತೀರಾ ಸರ್? ಒಂದು ಹುಡುಗಿ ಇರೋ ಮನೆಗೆ ಅಷ್ಟು ಹೊತ್ತಲ್ಲಿ ಕುಡಿದು ಬರಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಸರ್ ನಿಮಗೆ? ಬಂದಿದ್ದು ಅಲ್ಲದೆ ಅವಳ ಜೊತೆಗೆ ಹೇಗೆ ನಡ್ಕೊಂಡ್ರೆ ಏನಾಗತ್ತೆ ಅಂತ ಆಲೋಚನೆ ಮಾಡಿದಷ್ಟು ಪೆದ್ದು ನೀವು. ಒಬ್ಬರ ಲೈಫ್ ಜೊತೆಗೆ ಆಟ ಆಡೋಕೆ ಯಾರು ಸರ್ ಕೊಟ್ಟರು ರೈಟ್ಸ್ ನಿಮಗೆ? ಏನೇ ಮಾತಾಡೋದಿದ್ರು ಒಂಟಿ ಹೆಣ್ಣಿರುವ ಮನೆಗೆ ಅಷ್ಟು ಹೊತ್ತಲ್ಲಿ ಆವೇಶದಲ್ಲಿ ಬರ್ತಾರಾ ಸರ್? ಯಾಕೆ ಸರ್ ಬಂದ್ರಿ ನೆನ್ನೆ? ನನ್ನ ಲೈಫ್ಗೆ ದೊಡ್ಡ ಮುಳ್ಳಾಗಿ ಯಾಕೆ ಬಂದ್ರಿ? ಮೊದಲನೇ ಸಲ ನನಗೆ ನಾನು ಅಮ್ಮನ ಜೊತೆಗೆ ರಾಯರ ಪಾದ ಸೇರಿದ್ದಿದ್ರೆ ಚೆನ್ನಾಗಿರೋದು ಅನ್ನಿಸ್ಬಿಡ್ತು ಸರ್. ನನ್ನ ಅಭಿಪ್ರಾಯ ಕೇಳೋದಕ್ಕೆ ಒಂದು ಕ್ರಿಮಿ ಕೀಟ ಕೂಡ ಇಲ್ವಲ್ಲ ಅನ್ನಿಸ್ಬಿಡ್ತು ಸರ್. ಹೆಣ್ಣು ಅಂದರೆ ಹೊರೆನ ಹಾಗಾದರೆ? ಹೆಣ್ಮಕ್ಳು ಅಂದರೆ ತಂದೆ ತಾಯಿಗೆ ಹೊರೆನಾ ಸರ್? ನಾವಷ್ಟು ನೋವು ಕೊಡ್ತೀವ?
ನಮಗೂ ಒಂದು ಮನಸ್ಸಿದೆ ಅಂತ ಯಾಕೆ ಯಾರಿಗೂ ಅರ್ಥ ಆಗಲ್ಲ. ಯಾರಿಗೋ ಯಾಕೆ, ಜನ್ಮ ಕೊಟ್ಟ ತಂದೆಗೂ ಯಾಕೆ ಸರ್ ಅರ್ಥ ಆಗಲ್ಲ. ಒಂದಲ್ಲ ಎರಡಲ್ಲ, 28 ವರ್ಷಗಳಿಂದ ನನ್ನ ನೋಡಿರೋರು. ನಾನು ತಪ್ಪು ಮಾಡಲ್ಲ, ಆದರೆ ನನ್ನ ವಯಸ್ಸು ತಪ್ಪು ಮಾಡಿಸುತ್ತೆ ಅಂತ ಅನುಮಾನ ಪಡುವಂತೆ ಮಾಡಿಬಿಟ್ರಲ್ಲ ಸರ್. ಅಷ್ಟು ನಿಷ್ಠುರವಾಗಿ ಮಾತಾಡುವಂತೆ ಮಾಡಿಬಿಟ್ರಲ್ಲ ಸರ್. ಈಗ ಅವ್ರ ಮುಖ ನೋಡಿದ್ರೆ ಆ ಮಾತುಗಳ ನೆನಪಾಗುತ್ತೆ. ಏನು ಮಾಡೋಕ್ಕೋದ್ರೂ ಹೆದರಿಕೆ ಆಗುತ್ತೆ. ಈ ವಯಸ್ಸು ನನ್ನ ಎಲ್ಲಿ ತಪ್ಪು ಮಾಡಿಸ್ತೋ ಅಂತ
ಎಂದು ಒಂದೇ ಸಮನೆ ತನ್ನ ಮನಸ್ಸಲ್ಲಿದ್ದ ನೋವನ್ನ ಅವನ ಮುಂದೆ ಇಡುತ್ತಾ ಅವನ ಎದೆಗೆ ಒರಗಿ ಗಳಗಳನೆ ಅತ್ತಳು ಸಿರಿ. ಅವನೇನು ಮಾತಾಡಲಿಲ್ಲ. ಬದಲಾಗಿ ಅವಳ ತಲೆ ಸಾವರಿಸುತ್ತಾ ತನ್ನ ಎದೆಗೆ ಒರಗಿಸಿಕೊಂಡು ನಿಂತಿದ್ದ.
ಅಪ್ಪ ಇದುವರೆಗೂ ಒಂದು ಮಾತು ಬೈದಿರ್ಲಿಲ್ಲ. ಯಾರು ಏನೇ ಹೇಳಿದ್ರು ಎದೆ ತಟ್ಟಿ ನಿಂತು ನನ್ನ ಮಗಳು ಅಂತ ಗರ್ವದಿಂದ ಹೇಳ್ಕೊಳ್ತಾ ಇದ್ರು. ಆದರೆ ನಿನ್ನೆ
ಎಂದವಳು ಮುಂದೆ ಮಾತಾಡಲಾಗದೆ ಅವನನ್ನೇ ಅಪ್ಪಿ ಅಳೋದಕ್ಕೆ ಶುರು ಮಾಡಿದ್ಲು. ಕೆಲ ನಿಮಿಷಗಳ ಕಾಲ ಹಾಗೆ ಅಳುತ್ತಾ ನಿಂತಿದ್ದವಳನ್ನ ಮೆತ್ತಗೆ ಕರೆದುಕೊಂಡು ಬಂದು ಕೋಚ್ ಮೇಲೆ ಕೂರಿಸಿ ನೀರು ಕೊಟ್ಟ. ಘಟಘಟನೆ ಗಂಟಲಿಗಿಳಿಸಿಕೊಂಡು,
ತುಂಬ ನೋವಾಗುತ್ತೆ ಸರ್. ನಮ್ಮವರೇ ನನ್ನ ಅನುಮಾನಿಸಿದಾಗ ಸಿಕ್ಕಾಪಟ್ಟೆ ನೋವಾಗತ್ತೆ. ಯಾಕಾದರೂ ಬದುಕಿದ್ದೀನೋ ಅನ್ಸುತ್ತೆ ಸರ್
ಎಂದು ಹೇಳುವಾಗ ಅವನ ಮನವೊಮ್ಮೆ ಯಾಕಾದರೂ ಹೋದ್ನೋ ಎಂದು ಬೇಸರಿಸಿತು. ಆದರೆ ಆ ಭಾವನೆಗಳೆಲ್ಲ ಅವನಲ್ಲಿ ತುಂಬ ಹೊತ್ತು ನಿಲ್ಲದು. ಪ್ರೀತಿ ಮಮತೆ ಯಾವುದರ ಬಗ್ಗೆಯೂ ಅವನಿಗೆ ಪರಿಚಯವೇ ಇಲ್ವಲ್ಲ. ಯಾರದ್ದು ನಂಬಿಕೆ ನಿಂಗ್ಯಾಕೆ, ಜಸ್ಟ್ ಇಗ್ನೋರ್ ಎಂದು ಬಿಟ್ಟಿದ್ದ. ಅವಳಿಗೆ ಇಗ್ನೋರ್ ಪದ ಕೇಳಿ ಕೆಟ್ಟ ಕೋಪ ಬಂತು. ಇಷ್ಟು ಹೊತ್ತು ಶಾಂತ ಧ್ವನಿಯಲ್ಲಿ ಹೇಳಿದವಳು ಈಗ ಕೊಂಚ ಧ್ವನಿ ಏರಿಸಿ, ಇಗ್ನೋರಾ? ಏನು ಇಷ್ಟಕ್ಕೆಲ್ಲ ಕಾರಣ ಯಾರು ಹೇಳಿ? ನೀವೇ ಸರ್, ನೀವು ಗ್ರೇಟ್ ವಿರಾಟ್ ಸಿಂಹಾದ್ರಿ, ನೀವೇ ಅಷ್ಟಕ್ಕೆಲ್ಲ ಕಾರಣವಾಗಿ ಜಸ್ಟ್ ಇಗ್ನೋರ್ ಅಂತೀರಾ? ನಿನ್ನೆ ಬಂದು ನನ್ನ ಬಾಳಿಗೆ ಬೆಂಕಿ ಇಟ್ಟು ಹೋದ್ರಿ. ಅರ್ಧ ರಾತ್ರಿಯಲ್ಲಿ ಕುಡ್ದು ಬಂದು ನೋಡುವಂಥ ಆತನ ಏನಿತ್ತು? ನಾನೇನಾದರೂ ನನ್ನ ಕಡೆ ರಾತ್ರಿ ಅಂತ ಹೇಳಿದ್ನಾ? ಇಲ್ಲ ಜೀವಂತವಾಗಿ ಮತ್ತೆ ನಿಮ್ಮ ಕೈಗೆ ಸಿಗದೆ ಎಲ್ಲಾದರೂ ಓಡ್ ಹೋಗ್ಬಿಡ್ತಿದ್ನಾ ಎಂದವಳ ಮಾತು ಯಾಕೋ ಅವನಿಗೆ ಕೋಪ ತರಿಸಿತು. ತಕ್ಷಣ ಎದ್ದು ನಿಂತವನು, ಏನೇ ಬಾಯುದ್ದ ಮಾತಾಡ್ತಾ ಇದ್ಯಾ? ನಾನು ಯಾಕೆ ಬಂದೆ ನಿನ್ನೆ ಅಂತ ಗೊತ್ತಿಲ್ವಾ? ನಿನ್ನ ನೋಡೋಕೆ ಆ ಮೈಕ್ರೋ ಪ್ಯಾಲೇಸ್ಗೆ ಯಾಕೆ ಬಂದೆ ಅಂತ ಗೊತ್ತಾಗದಷ್ಟು ಅವಿವೇಕಿನ ನೀನು? ನೀನ್ ನೋಡ್ಬೇಕು ಅನ್ನಿಸ್ತು ಬಂದೆ. ಯುವರಾಜ್ಗೆ ಏನ್ ಮಾಡ್ಬೇಕು ಅನ್ಸಿದ್ರೆ ಅದು ಮಾಡ್ತಾ ಇರೋದೆ. ಅದನ್ನ ತಪ್ಪು ಅನ್ನೋಕೆ ತಪ್ಪಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಎಂದು ಅದೇ ದರ್ಪದ ಮಾತು ಮುಂದುವರಿಸಿದ. ಅವಳಿಗೂ ತಾಳ್ಮೆ ಕೆಡ್ತು. ಹೌದಾ? ಎಲ್ರೂ ಮೇಲೆ ನಿಮ್ ದಬ್ಬಾಳಿಕೆ ನಡೆಯೋದಿಲ್ಲ ವಿರಾಟ್ ಸಿಂಹಾದ್ರಿ ಅವರೇ. ಯಾಕಂದ್ರೆ ಎಲ್ಲ ಪೊಸಿಷನ್ನಲ್ಲಿರೋ ವ್ಯಕ್ತಿಗಳಿಗೂ ರಿಟೈರ್ಮೆಂಟ್ ಆಗೋ ದಿವಸ ಬಂದೇ ಬರುತ್ತೆ. ನಿಮ್ಮ ಅಡಿ ಹಾಳಾಗಿ ಇರೋದಿಲ್ಲ ಲೈಫ್ ಲಾಂಗ್ ಎಂದುತ್ತರಿಸಿದಳು. ಹೌದು ಬರುತ್ತೆ, ಅದರ ರಿಟೈರ್ಮೆಂಟ್ ಡೇಟ್ ನಾನು ಡಿಸೈಡ್ ಮಾಡಿದಾಗ ಬರುತ್ತೆ. ಆಗಿದ್ದಾಗಿದೆ. ನಾನು ಕುಡ್ದು ಬಂದಿದ್ದಕ್ಕೆ ನಿಮ್ಮ ತಂದೆ ನಿನ್ನ ಹಾಗೆ ಓವರ್ ಆಕ್ಟಿಂಗ್ ಮಾಡಿರ್ತಾರೆ ಅಂತ ನಂಗೂ ಗೊತ್ತು. ಅವ್ರ ಬಳಿ ಬಂದು ಏನಾದರೂ ಹೇಳಬೇಕಿದ್ರೆ ಹೇಳು, ಹೇಳ್ತೀನಿ. ಅದ್ಬಿಟ್ಟು ಮೌನ ಮಾತಾಡಿದಾಗ ಅನ್ನೋ ಶೋ ಕೊಡಬೇಡ ಎಂದ. ಏನು, ಅವ್ರ ಬಳಿ ಬಂದು ಏನಾದರೂ ಹೇಳಬೇಕು ಅಂತ ಇದ್ರೆ ಹೇಳ್ತೀರಾ? ನೀವು ಮಾಡಿದ ತಪ್ಪಿಗೆ ಕಡೆ ಪಕ್ಷ ಕ್ಷಮೆ ಕೇಳ್ತೀನಿ ಅಂತನೂ ನಿಮ್ಮ ಬಾಯಲ್ಲಿ ಬರ್ಲಿಲ್ವಲ್ಲ ಸರ್ ಎಂದಳು. ವಾಟ್ ಕ್ಷಮೆ?
ಯುವರಾಜ್ ಕ್ಷಮೆ ಕೇಳೋದಾ? ಇದುವರೆಗೂ ಯಾರೊಬ್ಬರತ್ರನೂ ಯುವರಾಜ್ ಕ್ಷಮೆ ಕೇಳಿಲ್ಲ, ಕೇಳೋದೂ ಇಲ್ಲ ಎಂದ. ಇಂತಹ ವಿಚಿತ್ರ ಮನುಷ್ಯನನ್ನ ನೋಡೇ ಇಲ್ಲ ಅನಿಸಿತು ಅವಳಿಗೆ. ತಪ್ಪು ಮಾಡಿ ಕ್ಷಮೆ ಕೇಳೋಕ್ಕೂ ದರ್ಪ ದುರಹಂಕಾರ ದೌಲತ್ತು ತೋರಿಸೋ ನಿಮ್ಮ ಹತ್ರ ನನ್ಗಿನ್ನೇನು ಮಾತಿಲ್ಲ ಸರ್. ನಿಮ್ಮ ಹಾಗೆ ನಾನು ಎಲ್ಲೂ ಯಾರನ್ನೂ ನೋಡಿಲ್ಲ, ನೋಡಲ್ಲ, ನೋಡಲೂಬಾರ್ದು ಎಂದು ಬಾಗ್ಲತ್ತ ಹೋಗ್ಬೇಕು. ಅವಳ ತೋಳಿಡಿದು ತಡೆದವನು, ತಮಗೆ ಯುವರಾಜ್ ಕಂಪನಿಯಲ್ಲಿ ಕೆಲಸ ಮಾಡೋದು ಮರ್ತು ಹೋಗಿದೆ ಅನ್ಸುತ್ತೆ ಎಂದು ವ್ಯಂಗ್ಯವಾಗಿ ನಕ್ಕನು. ತಕ್ಷಣ ಅವನ ಕಡೆ ತಿರುಗಿ, ಪ್ರತಿಯೊಬ್ಬರಿಗೂ ರಿಟೈರ್ಮೆಂಟ್ ಇದೆ ಅನ್ನಲ್ಲ, ಅರ್ಥವಾಗ್ಲಿಲ್ಲ ಅನ್ಸುತ್ತೆ. ಇರ್ಲಿ ಬಿಡಿ, ನನ್ನ ಮದುವೆ ಆಗ್ತಿರೋ ಹುಡುಗನಿಗೆ ಹೇಳ್ತೀನಿ, ತಾಳಿ ಕಟ್ಟೋ ಮುಂಚೆ ಲಂಕಾಧಿಪತಿ ಸಾಲನ ತೀರಿಸಿ ಅಂತ ಎಂದಳು ಹಲ್ಲು ಕಚ್ಚಿಕೊಂಡು. ಚಿನ್ನ, ಮದುವೆ ಗಂಡು ಇನ್ನೂ ತಯಾರಾಗಿಲ್ಲಂತೆ, ಅಲ್ಲಿವರೆಗೂ ಲಂಕೆ ಬಿಟ್ಟು ಎಲ್ಲಿಗೆ ಹೋಗ್ತೀಯಾ? ಡೈಲಾಗ್ ನಿಲ್ಸು, ಕಾರ್ ಕೀ ತರ್ತೀನಿ ಇರು ಎಂದು ಕಾರ್ ಕೀ ತೆಗೆದುಕೊಳ್ಳುವಾಗ ಕಿವಿಗೆ ಕೇಳುವಂತೆ, ಮದ್ವೆ ಆಗೋ ಗಂಡು ಅನ್ಲಿಲ್ಲ, ಮದ್ವೆ ಆಗ್ತಿರೋ ಗಂಡು ಅಂದಿದ್ದು. ಪಾಪ ಲಂಕಾಧಿಪತಿಗೆ ಕನ್ನಡ ಅರ್ಥ ಆಗಲ್ಲ ಅನ್ಸುತ್ತೆ. ಯಾವಾಗ ನೀವು ನನ್ನ ಮನೆಗೆ ಬಂದ್ರೋ ತಮ್ಮ ಪಾದಾರ್ಪಣೆಯಿಂದ ಈ ಮಂಡೋದರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಸರ್. ನಿನ್ನೆ ನೋಡೋಕೆ ಬಂದಿದ್ದ ಹುಡುಗ ನನ್ನ ಒಪ್ಪಿದ್ದಾನೆ ಎಂದಳು. ಗಾಬರಿಯಾಗದೆ ಅವಳ ಕಡೆ ನೋಡಿ, ನಿನ್ನ ಯಾರು ಬೇಕಾದರೂ ಒಪ್ಕೊಳ್ತಾರೆ ಕಣೆ, ಆ ಲೆವೆಲ್ ಬ್ಯೂಟಿ ಇದೆ ನಿಂಗೆ. ಮಿಡ್ಲ್ ಕ್ಲಾಸ್ ಮನೇಲಿದ್ರು ಹೈ ಕ್ಲಾಸ್ ಬ್ಯೂಟಿ ಕೊಟ್ಟಿದ್ದಾರೆ ನಿನ್ನ ಮಮ್ಮಿ ಡ್ಯಾಡಿ. ಆದರೆ ಬಂದಿದ್ದ ಆ ಸ್ಕ್ರಾಪ್ ಫೇಸ್ನ ನೀನು ಒಪ್ಪಬೇಕಲ್ವ ಚಿನ್ನ ಎಂದು ನಕ್ಕ. ನನ್ನ ಆಯ್ಕೆ ಯಾರಿಗೂ ಬೇಕಿಲ್ಲ ಸರ್. ಇವತ್ತು ಅಪ್ಪ ಮತ್ತೆ ನನ್ನ ಭಾವಿ ಗಂಡನ ತಂದೆ ಅಂದರೆ ನಮ್ಮ ಮಾವ ಇಬ್ರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಎಂದಳು. ನಿನ್ ಜಾತಕದಲ್ಲೇನಾದ್ರೂ ದೋಷ ಇದೆಯಾ ಅಂತ ನೋಡೋಕ ಡಾರ್ಲಿಂಗ್, ಆ ರೀತಿ ಹೇಳಿಸಿ ಕ್ಯಾನ್ಸಲ್ ಮಾಡಿಸ್ಬೇಕಾ ಮದ್ವೆನಾ ಎಂದು ಹಾಸ್ಯ ಮಾಡಿ ನಕ್ಕನು. ಅಲ್ಲ, ಮದ್ವೆ ಡೇಟ್ ಫಿಕ್ಸ್ ಮಾಡಿಸೋಕೆ ಎಂದಳು. ತಕ್ಷಣ ನಗು ನಿಲ್ಲಿಸಿ, ಏನ ಬೊಗಳ್ತಿದ್ಯಾ, ತಮಾಷೆ ಸಾಕು, ಡೌ ಮಾಡಬೇಡ ಎಂದ. ರಾಯರ್ ಮೇಲೆ ಆಣೆ, ನನ್ನ ಮದ್ವೆ ಫಿಕ್ಸ್ ಆಗೋಯ್ತು ಸರ್ ಎಂದಳು. ಕೈಯಲ್ಲಿದ್ದ ಕಾರ್ ಕೀ ಬೀಳಿಸಿ ದಂಗಾದ. ಮುಂದೆ ಇಷ್ಟ ಇಲ್ಲದೆ ಮದ್ವೆ ಆಗ್ತಿದ್ದೀನಿ ಅಂತ ಒಪ್ಕೊಂಬಂಡೋದ್ರಿ ಎಂದ. ಹಾಗೇನಿಲ್ಲ ಎಂದಳು. ನೀನ್ ಇಷ್ಟ ಏನು ಅಂತ ನಿಂಗಿಂತ ಚೆನ್ನಾಗಿ ನಂಗೊತ್ತು. ಗ್ರಾಣಿ ಹೇಳಿಲ್ವಾ ಪೇಷಂಟ್ ಬಗ್ಗೆ ಡಾಕ್ಟ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಎಂದ. ನನ್ನ ಇಷ್ಟ ನನಗೆ ಜನ್ಮ ಕೊಟ್ಟವ್ರಿಗೆ ಗೊತ್ತಿಲ್ಲ, ಈ ನಿಮಗೆ ಹೇಗೆ ಎಂದು ಕೆಲಸ ಮುಂದುವರಿಸುವಾಗ, ನಿನ್ನ ಮನಸ್ಸು ಏನು ಕೇಳ್ತಿದ್ಯೋ ಅದು ಕೊಟ್ರೆ ನಂಬ್ತೀಯಾ ಎಂದ. ತಕ್ಷಣ ಅವಳ ಹೃದಯ ಅದೇಕೋ ಅವನೀಗ ಮುತ್ತಿಡಬಹುದು ಎನ್ನುತ್ತಿತ್ತು. ಮುಂದೆ
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.